Hi friends, welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಬೆಳಗ್ಗೆ ಎದ್ದ ತಕ್ಷಣ ರೂಟೀನ್ ಸ್ಟಾರ್ಟ್ ಆಗೈತೆ ರೀ ನಮ್ದು. ಅಮ್ಮ ಮೀನು ಕೊಯ್ದ್ರಿ, ಮೀನು ಹಾಕಿದ್ವಿ. ದೇವ್ರ ದೀಪದೆಲ್ಲ ಹಚ್ಚಿದೆ, ಚಹಾ ಕಿಟ್ಟೀನಿ ರೀ. ಈಗ ಚಹಾ ಹಾಕೊಡನ್ರಿ ಅವ್ರಿಗೆ, ಸಣ್ಣ ಮಗ ದೊಡ್ಡ ಮಗ ಎಲ್ಲರಿಗೂ. ನಮ್ಮ ಮಾರಿಪ್ಪನ ಎದ್ದು ಬಂದ್ರಿ. ಚಹಾ ಕುಡ್ದಿಲ್ಲ ಬನ್ನಿ ನಾರಿಪ್ಪ, ಕುಡ್ದೆ. ಅಡುಗೆ ಸ್ಟಾರ್ಟ್ ಮಾಡಿದ್ರಕಿ. ನಿನ್ನೆ ಬೇಳೆ ಸಾರು ಮಾಡಿದ್ಲ, ಅದು ಹಂಗೈತಿ. ಅನ್ನ ಅದು ಮಾಡಿದಿಲ್ಲ ರೀ, ಪುಣ್ಯಕ್ಕೆ ಚಲೋ ಇತ್ತು. ಮತ್ತು ಅಲ್ಲಿ ನಸ್ರಿನವ್ರ ಮನೆಗೆ ಹೋದ್ವಲ್ರಿ, ಅಲ್ಲೇ ಎಲ್ಲರೂ ಊಟ ಮಾಡಿ ಬಂದ್ವಿ. ಈಗ ಇಲ್ಲಿ ಸಬ್ಬಸ್ಗಿ ಆಮೇಲೆ ಕಡೆ ಉಳ್ಳಾಗಡ್ಡೆ ಹೆಚ್ಚೀನಿ ರೀ, ಅದ್ರ ಪಲ್ಯ ಮಾಡುವ ಅಂತ ಅಂದು. ಆಮೇಲೆ ಕಡೆ ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಇಲ್ಲೇ ತರಕಾರಿ ಬಂದಿತ್ತು ತೊಗೊಂಡಿರಿ, ಟೊಮೆಟೊ ಹಣ್ಣದೆಲ್ಲ. ಏನಾಯ್ತು ಏನಿಲ್ಲ ನೋಡ್ಬೇಕ್ರಿ ಫ್ರಿಜ್ನೊಳಗೆ. ಇದು ನೀರಾಗ ಹಾಕುವ ಸಬ್ಬಸ್ಗಿನ.
ನಾಷ್ಟಾಗ ರೆಡಿ ಮಾಡತ್ತಿ ಮಮ್ಮಿ?
ಹ್ಞೂಮ್ಮ, ನಾಷ್ಟಕ್ಕೆ ರೆಡಿ ಅಂತಂದ್ರೆ ಇದನ್ನು ಮಾಡ್ಬಿಡ್ತೀನಮ್ಮ, ದೋಸೆ. ಗೋಧಿ ಹಿಟ್ಟಿನ ದೋಸೆ, ಗೋಧಿ ಹಿಟ್ಟಿನ ದೋಸೆ ಮಾಡ್ಬಿಡ್ತೀನಿ ಅದಿಲ್ಲ.
ಚಲೋ ಆಗ್ತೈತಿ.
ಮತ್ತು ಈಗ ಅವಲಕ್ಕಿ ಉಪ್ಪಿಟ್ಟು ಎಲ್ಲಿದ್ದು ಹೌದಿ, ಅದನ್ನ ಮಾಡಿದ್ರೆ ತಿಂತಾರ ಅಮ್ಮ, ಅದಕ್ಕೆ ಜೀವದಾರಮ್ಮ ಅವ್ರು. ಗುಳುಮ್ ಗುಳುಮ್ ನುಂಗಕ್ಕೆ ಚಲೋ ಆಕವ ಅಂತಾರ ಅವ್ರು, ಅದಕ್ಕೆ ಅವ್ರಿಗೆ ಅವನ್ನ ಮಾಡ್ಕೊಡ್ತೀನಿ. ಇದಾತ ಸಬ್ಬಸ್ಗಿ ಪಲ್ಯ ಆತನ ಈಗ ಅದು?
ಇಲ್ಲ, ಇಟ್ಟೇನು.
ಅನ್ನಕ್ಕೆ ಇಟ್ಟೇನು ಈಗ?
ಕುದ್ಯಾಕ ಇಟ್ಟೇನು ಸಬ್ಬಸ್ಗಿ ಪಲ್ಯ, ಅನ್ನಕ್ಕೆ ಇಟ್ಟಿಲ್ಲ ಇನ್ನ.
ಅನ್ನಕ್ಕೊಂದು ಇಡ್ಬೇಕು ನೋಡಮ್ಮ, ಅನ್ನಿಲ್ಲ. ಹಬ್ಬ ಊಟಕ್ಕೆ ಬಂದೆ ಅಂದ್ರೆ. ಇಲ್ಲಿ ನೋಡ್ರಿ ಇವಾಗ ದೋಸೆ ರೆಡಿ ಹಾಕತ್ತು. ಫಸ್ಟಿಗೆ ರಿಯಾಜು ಕೊಟ್ಟೀನಿ ರೀ, ಅವ್ನು ಬಿಸ್ಕಿಟ್ ತಿನ್ನಂಗಿಲ್ಲ ಇಲ್ಲ ಪಾಪ, ಅದಕ್ಕೆ ಅವನಪ್ಪ ಅಂತೇಳಂದು ಈಗ ಎಲ್ಲರಿಗೆ ಮಾಡಿ ಮಾಡ್ಕೊಡನ್ರಿ. ಬಿಸಿ ಬಿಸಿ ಆದ್ರೆ ಚಲೋ ಹಾಕೋರಿ ಇವು, ತಣ್ಣಗಾದ್ರೆ ಚಲೋ ಅನ್ಸಂಗಿಲ್ಲ ರೀ. ಅಮ್ಮ ಬೆಂಗಳೂರಾಗಿಂತ ಬಂದಾರ ನೋಡಮ್ಮ ಅವ್ರು.
ಆಶೀರ್ವಾದದಿಂದ ನಾನು ಪಾಸ್ ಆಗಿ ಇನ್ನ 2 ವರ್ಷ ಇದೇ ತರ ಪಾಸ್ ಆಗ್ಲಿ ಅಂತ ಆಶೀರ್ವಾದ ಮಾಡಿ.
ಹಂಗಾಗ್ಲಿ, ಪಾಸ್ ಆಗ, ಫಸ್ಟ್ ಕ್ಲಾಸ್ ಪಾಸ್ ಆಗು, ಚಲೋ ಜಾಬ್ ಸಿಗ್ತೈತಿ ನಿನಗ. ಆ
ಖುಷಿ ಆಯ್ತು.
ಜಾಬ್ ಸಿಗ್ತೈತಿ, ಫಸ್ಟ್ ಕ್ಲಾಸ್ ಪಾಸ್ ಆಗು, ಸಂತೋಷದಿಂದ ಇರು. ಮತ್ತೊಮ್ಮೆ ಇನ್ನೊಮ್ಮೆ ಫಸ್ಟ್ ಕ್ಲಾಸ್ ಆಗಿ ನೌಕರಿ ಹತ್ತಿದಾಗ ಬಾ, ನನ್ ಭೇಟಿ ಆಗ, ಬಂದು ಭೇಟಿ ಆಗಂತಿ. ಆ ಬಾಬಾ.
ಗೃಹ ಪ್ರವೇಶಕ್ಕೆ ಬರ್ಬೇಕು ಅನ್ಕೊಂಡ್ರೆ ಬರ್ಬೇಕಿಲ್ರಿ ಮತ್ತೆ. ಇವಾಗ ಹೆಂಗ್ ಹುಡ್ಕೊಂತ ಬಂದ್ರೆ ಅವಾಗ ನಾ
ಅವಾಗ ನಾನು ಅವತ್ತು ನೈಟ್ ಬಂದಿದ್ದು ಬಿಜಾಪುರದಿಂದ.
ಮರ್ದಿನ ಇತ್ತ ನಾ ಗೃಹ ಪ್ರವೇಶ ಏನ್ ಅವತ್ತೇ ಇತ್ತು?
ಅವತ್ತೇ ಇತ್ತು ಗೃಹ ಪ್ರವೇಶ.
ಖುಷಿ ಆತಪ್ಪಿ. ಮನೆಗೆಲ್ಲ ಆರಾಮದಾರಲ್ಲ?
ಎಲ್ಲಾರು ಆರಾಮದಿರ. ನೀವ್ ಆಂಟಿ?
ನಾವು ಆರಾಮದೀವಿ ನೋಡ್ರಿ. ಚಲೋ ಅನಿಸ್ತು, ಖುಷಿ ಆಯ್ತು ನೀವು ಇದ್ದು ನಿನ್ ಖುಷಿ ನೋಡಿ ನಮ್ಗೆ ಖುಷಿ.
ತುಂಬಾ ಖುಷಿ ಆಯ್ತು. ನಾನು ಆ ದರ್ಗಾ ನೋಡ್ಕೊಂಡು ಅಲ್ಲಿಂದ ಈ ದರ್ಗಾ ಕಾಣಿಸ್ತು, ಇಲ್ಲ ಆ ಬಾಬಾರ್ ನಿಂತಿದ್ರ ಆಚೆ, ಇವ್ರದೇ ಮನೆ ಅಂತ ನಾನು
ಹಿಂಗ್ ಬಂದದ್ದು.
ನೋಡಿ ನೋಡಿ ಫೋನ್ಯಾಗ ನೋಡಿ ನೋಡಿ
ಎಲ್ಲ ಗೊತ್ತಾಗ್ಬಿಟ್ಟಿರ್ತೈತ್ರಿ ಮತ್ತ. ಚಲೋ ಆತ್ ಬಿಡ್ರಿಪ್ಪ, ಬಂದಿದ್ದು ಸಂತೋಷ ಅನ್ಸ್ತು.
ನಮಗೂ ಸಂತೋಷ ಆಯ್ತು.
ಹೆಂಗದ್ರ ನಿಮ್ಮ ಅಕ್ಕಾರ ಆರಾಮದಾರ?
ಅಕ್ಕ, ಅಮ್ಮ, ಅಪ್ಪ ಎಲ್ಲ ಆರಾಮದಾರ.
ಅಮ್ಮ
ನೋಡುವ, ಬೆಂಗಳೂರಿಂದ ಬಂದಾಗ ನಮ್ಮ subscriber ನೋಡ್ಬೇಕನ್ನೋದು ಭಾಳ ಆಸೆ ಇತ್ತಂತ. ಇವತ್ತು ಬಂದಾರ ಅವರು. ಮನ್ ಮಿಸ್ ಮಾಡ್ಕೊಂಡಾರ, ಯಾಕಂದ್ರೆ ಓಪನಿಂಗ್ ದಿವ್ಸ ಬರ್ಬೇಕಂತಂದ್ರೆ ಆಗ್ಲಿಲ್ಲ ಅಂತ, ಟ್ರೈನ್ ತಪ್ತಂತ. ಅದ್ರ ಸಲಾಗಿ ಇವತ್ತು ಬಂದಾರ. ಈಗ ಬಂದು ಮತ್ತು ನಮ್ಮನ್ನ ನಿಂತ್ಕೊಂಡು ಫೋಟೋ ತೆಗಿಸ್ಕೊಂಡು ಮತ್ತು ನಸಗನಿಗೆ ಭೇಟಿಯಾಗಿ ಮತ್ತು ಪುಪ್ಪಗೂ ಭೇಟಿಯಾಗಿ ಬರ್ತಾಗಂತ ಅವರು ಪುಪ್ಪನ ಅಂತಾಗ ನೋಡಿ ಹೆಂಗದಾಗ ನೋಡು. ಆ ಎಷ್ಟು ಸಂತೋಷ ಆತು ಅವ್ರು ಬಂದಿದ್ದಕ್ಕೆ, ಭಾಳ ಖುಷಿ ಆತು, ಭಾಳ ಸಂತೋಷ ಆತು. ಫಸ್ಟ್ ಕ್ಲಾಸ್ ಪಾಸ್ ಆಗ್ಲಿ ಬಾ, ಚಲೋ ನೌಕರಿ ಸಿಗ್ಲಿ ಅಂತ ಬೇಡಿಕೆಂತ ನೋಡುವ ನಾನು.
ಬಂದು.
ಇಲ್ಲಿ ನೋಡ್ರಿ, ಇವಾಗ ನಾವು ಬಾಂಡೆದ ಅಂಗಡಿ ಹೋಗಿದ್ರಿ. ಬಾಂಡೆದ ಅಂಗಡಿ ಹೋಗಿ ಅಲ್ಲಿ ನಸ್ರಿನ್ಗೆ ಒಂದು ಸ್ಮಾಲ್ ಗಿಫ್ಟ್ ತೊಗೊಂಡ್ರು. ತೊಗೊಂಡು ಆಮೇಲೆ ಕಡೆ ಅದನ್ನು ಇದನ್ನ ಮಾಡ್ಸಾತಾಡ್ರಿ ಆರಿಫ. ಏನಂತಾರಮ್ಮ ಇದಕ್ಕೆ? ಹಾಂ, ಗಿಫ್ಟ್ ಪ್ಯಾಕಿಂಗ್ ಅಂತ ನೋಡ್ರಿ. ಇವಾಗ ದರ್ಗಾಕ್ಕೆ ಹೋಗೊಂಬರ್ರಿ ಅಂಟಿ ಏನಾತಾರಿ, ಹೋಗ್ಬರಂತಾಡ್ರಿಪ್ಪ. ನೀವು ಬರ್ರಿ ಆರಿಫ, ಅಲ್ಲೇ ದರ್ಗಾ ಕಡೆ. ಹ್ಞೂ, ಹಾಯ್. ಬಂದಿರಿಪ್ಪ ನಾವು. ಎಲ್ಲ ಸಾಮಾನು ಹೋದ್ವಾ? ಶಿಫ್ಟ್ ಆತ? ಹಾಂ, ಮತ್ತು ಅವ್ರು ಬೆಂಗಳೂರಿಂದ ಬಂದಾರಂತ, ಮತ್ತೆ ಹೋಗೋದು ಇರ್ತೈತೆ, ಹಾಗಾಗಿ. ಅವತ್ತ ಬರ್ಬೇಕಂದ್ರಂತವ್ರು ಗೃಹ ಪ್ರವೇಶದ ದಿನಾನ, ಆದ್ರ ಆಗ್ಲಿಲ್ಲ ಅಂತ.
ನಾನು ಬಿಜಾಪುರಿಂದ ಬರೋಷ್ಟು ಲೇಟ್ ಆಗೋಯ್ತು.
ಇಲ್ಲ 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 ಇಲ್ಲ, ನಮ್ಮ ಬ್ಲಾಗ್ ನೋಡ್ತಾರ, ಮಿಸ್ ಮಾಡ್ದಂಗೆ ಒಂದು. ಹ್ಞೂ.
ನೋಡ್ರಿ, ಹಿಂಗ ಸಪೋರ್ಟ್ ಮಾಡ್ರಿ ಅವ್ರಿಗೆ.
ಯಾವ ಅಂದ್ರಿ ಪ್ರವೀಣ? ಹೌದನ? ಆರಾಮದಿರಲ್ಲ?
ಏ, ಹೋಗಿದ್ದಕ್ಕೆ ಮನೆಗೆ.
ಹಾಂ.
ಬಾ, ಇದು ಸಾಮಾನು ಶಿಫ್ಟ್ ಮಾಡೋದೈತೆ ಅಂತ ಕರ್ಸೀನಿ.
ನಮಗೂ ಕರದ್ಲ್ವಾ? ನಮ್ದಲ್ಲಿ ಕೆಲಸನ ಕೆಲಸ ಮನಿಯೊಳಗ. ಹಾಂ.
ಕೆಲಸ ಮಾಡಿ ಅವ್ರಿಬ್ರು ಇಲ್ಲೇ ಇದ್ರಲ್ಲ, ಅದಕ್ಕೆ.
ಅಲ್ಲೇ ಖಾಲಿ ಕುಂತ್ರಿ, ಬರ್ರಿ ಅಂತ ಹೇಳಿ ಬಾ ಅಂತಂದ್ರ.
ಹ್ಮ್. ಕರದ್ಲ್ ಬಿಡಕ್ಕೆ ಅಂದ್ರ ನಿಮ್ಮ ದಾದಿಯರಿಗೆ ಅದು ಊಟ ಕೊಟ್ಟು ಬರ್ರಿದ್ವಿ ನಾವು. ಅಷ್ಟ್ರೊಳಗೆ ಮತ್ತೆ ಇವ್ರು ಬಂದ್ರ.
ಮತ್ತೆ ಅಲ್ಲೂ ಮಾಡ್ಬೇಕಲ್ಲ ಚಾಚಿ.
ಹ್ಞೂ, ಹಾಗಾಗಿ ಬಂದೆಮ್ಮ. ಮತ್ತೆ ಹೋಗಂಬರಿಪ್ಪ, ಮೋಕ ಚಲೋ ಸಿಕ್ತೀಗ ನಮ್ಗಿದು ಅಂತಂದು. ಹ್ಞೂ, ಶರ್ಬತ್ ಮಾಡಾಕತ್ತೀವ. ಬಾಬಾ ರೊಟ್ಟಿ ತರಕ್ ಹೋಗ್ಯಾರ.
ಹೌದು.
ಹಾಂ, ಅಯ್ಯೋ, ಬಾಬಾ ಹೊಂಟ್ರಿ, ಬಾಬಾ ಹೊಂಟ್ರಿ ಅನ್ನಕತ್ರ ಅವ್ರ. ಬಾಬಾ ಹೊಂಟ್ರಿ, ಬಾಬಾ ಹೊಂಟ್ರಿ ಅಂತಂದು. ಅಯ್ಯೋ ಹೌದು ನೋಡ್ರಿ, ಬಾಬಾ ಹೊಂಟ್ರಿ ಅಂತ ಮತ್ತೆ ನಿಲ್ಲಿಸಿ ಬರ್ತೀವಿ ಅಂದ್ರ ಅವ್ರೀಗ. ಅನ್ನ ಇಡ್ತಾನೆ ಈಗ.
ಹ್ಞೂ.
ಕುದಿಯಕೈತೆ ಅನ್ನ. ನಮ್ಮ ಹೆಸರು ಪಾಪ ತೋರ್ಸಾಕತ್ತಾಳ್ರಿ.
ತಡ್ರಿ, ನಾನು ಇನ್ನೊಂದು ಕಲರ್ ಅದಾವ ಅಂತಾನೆ ಎಲ್ಲ ನೋಡಿ.
ನೋಡೇ ಬಿಟ್ಟಿನಿ ಅಂತಾರ ಅವ್ರ. ಮತ್ತೆ
ಸುಳ್ಳ ಇದು ಮಾಡ್ತಿರ್ತೇನೆ, ಎಲ್ಲ ನೋಡೇ ಬಿಟ್ರು.
ನೋಡೇ ಬಿಟ್ಟಿರ್ತಾರ ಎಲ್ಲಾರು. ಅದ ಅಂದಿದ್ದು ಬಂದು ನೋಡಿದಿಲ್ಲ, ಸಬ್ಸ್ಕ್ರೈಬ್ ಸಹಿತ ಅದನ್ನ ಹೇಳಿ ಹೋದ್ರು.
ಇಲ್ಲ, ಆಮೇಲೆ ಅದು POP ಸ್ವಲ್ಪ ಇದು ಮಾಡಿ.
ಹೌದು, ಅಲ್ಲಿ ಗ್ಯಾಪ್ ಐತಲ್ಲ ಅದು.
ಅದನ್ನ ಮಾಡತ್ತಾರ ಈಗ ಅವ್ರು.
ಹಾಂ.
ಅಂದ್ರೆ ಎರಡು ಕಲೆಕ್ಷನ್ ಒಂದ ಕಡೆ ಕೊಟ್ಬಿಡ್ತಿದ್ರು. ಮತ್ತೆ ಚಾಲು ಮಾಡ್ಕೊಂಡು ಎರಡು ಹಾಕಿದ್ವು.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಒಂದ ಯಾವ್ದು ಮಾಡಿದ್ವು, ಒಂದ್ ಯಾವ್ದೋ ಬಂದಾಗುತ್ತೆ.
ಹೌದನ?
ಏ, ಇನ್ನೂ ಕೆಲಸ ಅದಾವು, ನಡೀತಾ ಐತಿ ಇನ್ನೂ ಕೆಲಸ.
ಕೆಲಸ ಇನ್ನೂ ನಡೀತಾ ಐತಿ ಇನ್ನೂ ಅವ್ರದ್ದು.
ಇನ್ನೂ ಒಂದ್ಸತ ಪೇಂಟ್ ಹೊಡಿಸ್ಬೇಕನ್ನತ್ತೀವಿ.
ಹೌದನ?
ಮತ್ತೆಲ್ಲ ನೋಡಿಲ್ಲ, ಎಲ್ಲ ಗಲೀಜ್ ಎಲ್ಲ.
ಇರ್ಲಿ ಬಿಡು, ಈಗ ಮತ್ತೆ ಎಲ್ಲಿ ಎಲ್ಲ ತೆಗೆಯೋದು ಮಾಡೋದು ಏನು ಯವ್ವ.
ಇದೊಂದು ರೂಮ್.
ಹೋಗ್ಲಿ ಮತ್ತೆ.
ಯಾವ್ದು ಶಿಫ್ಟ್ ಇಲ್ಲ.
ಹ್ಞೂ, ಇದ್ರಾಗಿನ್ನೂ ಕಡಿಮೆ ಅದಲ್ಲ ಸಾಮಾನು.
ಇಲ್ಲೇನಿಲ್ಲ, ಮೇನ್ ಅಷ್ಟೇ ಇದು ಮಾಡಿಸ್ತೀವಿ.
ಹಚ್ಚಸ್ ಹಚ್ಚಸ್ರಿ.
ಯಾಕಂದ್ರೆ ಎಲ್ಲ ಮುಟ್ಟಿ ಮುಟ್ಟಿ ಗಲೀಜ್ ಮಾಡ್ಬಿಡ್ತೀವಿ.
ಹ್ಞೂ.
ನಿಮ್ಮ ತಂಗಿಯರು ಹೊಡಿಮೆ ಅಂತ ಬಿಡತ್, ನೀ ಪೇಂಟ್ ಹಚ್ತೀನಿ ಇದು ಮಾಡ್ತೀನಿ ಅಂದ್ರೆ. ನೋಡಲ್ಲ, ಅವ್ರ ಮಕ್ಕಳಾಗಿದ್ದ ಮತ್ತೆ ಪೇಂಟ್ ಹಚ್ತಾ ಅಂತ ನಮ್ಮ ಅಪ್ಪ ಅಂತಂದು. ಮತ್ತೆ ನಮ್ಮ ನಮ್ಮ subscriber ಅಂತ್ರಿ, ಬೆಂಗಳೂರಾಗ ಇರ್ತಾರಂತ್ರಿ. ಹ್ಞೂ ರೀ, ಹೋಗಬೇಕಾ ನನ್ನ ಹೆಸ್ರು ನಾಲ್ಕರ್ ಮನೆ ನೋಡಬೇಕಾ ಅಂತ ಹೇಳಂದ ಬಂದಾರ್ರಿ. ಅಲ್ಲಿ ಎಷ್ಟು ಹೊತ್ತು ಕೂತ್ಕೊಂಡ್ರೆ ನಮ್ಮ ಮನ್ಯಾಗ ಗೊತ್ತಿಲ್ಲ ರೀ. ಹೋಗಿ ಬರಂಬರ್ರಿ, ನಾನು ನೋಡ್ಬೇಕು, ನಾ ಗೃಹ ಪ್ರವೇಶಕ್ಕೆ ಬರ್ಬೇಕಂತ ಮಾಡ್ಕೊಂಡಿದ್ದು, ನಾನು ಮಿಸ್ ಹೊಡೀತು ಅಂತ ಹೇಳಂದು ಮಿಸ್ ಆದೆ ನಾನು ಅಂತಂದು ಬಂದು. ಹ್ಞೂ ಬಂದ್ರಿ ಪಾಪ. ಇರ್ತವ ಇರಲಿ, ಏನಾಯ್ತು? ಫೋಟೋ ಹೊಡ್ರಿ, ಫೋಟೋ ಹೊಡ್ರಿ ಚಲೋತ್ನಾಗ.
ನೀನ ಹೇಳ್ಬಿಡು ಅಲ್ಲಿ.
ಹೇಳಿಲ್ವ ನಾನು ಬಿಚ್ಚಮ್ಮ, ಗೊತ್ತಿಲ್ಲ ನನಗೂ ಏನಂತಂದು.
ಏ, ನಮಗೆ ಯೂಸ್ ಆಗೋ ಅಂತಂದಾರ ಇವ್ರು. ಗಿಫ್ಟ್ ಇದನ್ನ ತೆಗೆದು ಭಾಳ ಇಷ್ಟ ನನಗೆ.
ಗಿಫ್ಟ್ ತೆಗಿಯೋದು ಭಾಳ ಇಷ್ಟ ನಿನಗೆ. ಇನ್ನು ಗಿಫ್ಟ್ ತೆಗ್ದಿಲ್ಲ, ಇನ್ನು ಏನು ಹಂಗದಾವು. ಇರ್ಲಿ ಇರ್ಲಿ, ಎಲ್ಲ ಶಿಫ್ಟ್ ಆಗಲಿಲ್ಲ, ಆರಾಮ್ ಇದ್ದಾಗ ಒಂದೇ ಯಾಕೆ ಬರೈತಿ. ಆರೀಪ್ ಅಂದ್ ಇದು ನೋಡಿ, ಗೊಂಬೆ ನೋಡಿ, ಯಾ ನಮ್ನಿ ಮಾಡಕತ್ತಾರ ಇವ ಇವ್ರು.
ಪದೇ ಪದೇ ಇವ್ರು ಗೆಸ್ಟ್ ಬರ್ತಾರಂತೇಳಿ ಅದಕ್ಕೆ ಚಲೋ ಗಿಫ್ಟ್ ತಂದಾರ ಅವ್ರು.
ಚಾ ಕುಡಿಯೋ ಕೋಪ ಹಿಂಗೆ ಎಳಿಬೇಕು ನೋಡದನ್ನ. ಹಾಂ ರೀ.
ಬೇಕೇನ್ರಿ ಇನ್ನೊಂದು ಕಪ್ಪ ಬೇಕನ?
ಹಾಂ, ಹಂಗೆ ತೆಗಿಬೇಕದು.
ಟೀ ಕುಡಿಯೋಣ ಇದ್ರೊಳಗೆ ದಿನ. ತಮ್ಮರ ಹೆಸರು ಟೀ ಕುಡಿತಾ ಇರೋದು.
ಹಾಂ, ನಿಮ್ಮ ತಮ್ಮರ ಹೆಸರಲ್ಲೇ ಟೀ ಕುಡಿತಾ ಇರ್ರಿ. ಜೇರಾ ಕನ್ಕರಿ ಅಂತ ಎಲ್ಲರೂ ಸಿಗ್ತಾರಂತ ನೋಡಿ ಬಂದ್ವಿ ಪಾಪ. ಹೌದು, ಆ ಬಿಸಿಲು ಜಾಸ್ತಿ ಐತಿ ನೋಡಿ ಇವತ್ತಲ್ಲ.
ಭಾಳ ಜಾಸ್ತಿ ಐತಿ, ಮಲ್ಗಿಸಿ ಕೊಡ್ಲಿಲ್ಲ ಏನ್.
10:30 ಬಜೆ ಉಟಿ ಅಂತ ಆಕಿ. ಮಾಮು ಅಂತ. ಏನು ಊಟ ಅದಿಲ್ಲ ಆತನಿಲ್ಲ ಇನ್ನು?
ಇನ್ನೂ ಇಲ್ಲ ಬಿಡ್ರಿ. ಈಗ ಒಳಗ್ ಬಂದೆ.
ನಾಷ್ಟ ಏನು ಮಾಡಿದ್ರಿ? ಮಾಡಿದ್ರನ? ಹಾಂ, ಚಲೋ ಆತು. ಎಂಬ್ರಾಯ್ಡ್ರಿ ಮಿಷನ್ ಬಂದೈತಂತಲ್ಲ, ಮಿಷನ್ ಬಂದೈತಂತ.
ಹ್ಞೂನ್ರಿ.
ಹ್ಞೂ, ಬಾಬಾ ಅಂದ್ರೆ ಹೇಳಿದ್ರು, ಬಾಬಾ ಬಂದೈತ್ ಬಾ ಅಂತಂದ್ರ. ಹೌದನ್ರಿ, ಚಲೋ ಆತ್ ಬಿಡ್ರಿ. ಬಂದಿದ್ದಾರೆ, ಬೆಟ್ಟಿ ಒಳಗಿದ್ರು ಅವ್ರು.
ಹಾಂ ಹಾಂ ಇಲ್ಲಿ ನೋಡ್ರಿ, ಇದ್ರದ್ದು ಅನ್ನೋದು ತೆಲ್ಕಾಲ್ ಪಲ್ಯನ ಇದು. ಇದು ತೆಲ್ಕಾಲ್ ಪಲ್ಯ ನೀನು ಮಾಡಿದ್ದರಿ. ಇನ್ನು ಇಷ್ಟಕ್ಕೊಂದ ಉಳಿತಾ ಅದು, ಅದನ್ನ ಹೊಳ್ಳಿ ಬಿಸಿಟ್ಟೈತ್ರಿ. ಮತ್ತು ಇದು ಹೊಟ್ಟೆಗಿನ ಪಲ್ಯ ರೀಪ. ನೋಡಿ, ನಾನು ಊಟ ಮಾಡಂಗೆ ಆಗೋಲ್ತು. ಆಮೇಲೆ ಕಡೆ ಆಲೂಗಡ್ಡೆ ಪಲ್ಯ ಮಾಡಾಕತ್ತಾಳ್ರಿ. ಅದು ನಮ್ಮ subscriber ಬಂದಾರಲ್ರಿ, ಅವ್ರು ನಾನ್ ವೆಜ್ ತಿನ್ನಲ್ರಿ ಏನು, ಹಾಗಾಗಿ ಅವ್ರಿಗೆ ಆಲೂಗಡ್ಡೆ ಪಲ್ಯ. ಇಲ್ಲಿ ಊಟ ಕೊಟ್ಟೆ ನೋಡ್ರಿಪ್ಪ. ಅವ್ರು ನಾನ್ ವೆಜ್ ತಿನ್ನೋರು, ಇವ್ರು ವೆಜಿಟೇಬಲ್ ತಿನ್ನೋರಿ. ಹಂಗಾಗಿ ನಮ್ಮ ಹೆಸ್ರು ಪಾಪ ಬ್ಯಾಡರ ಅಲ್ಲಿ ಅಂತೇಳಿ ಅಂದ. ಉಣ್ಣಂಗಿಲ್ಲ ಅಂದ್ರೆ ಇದು ಅನ್ಸಂಗಿಲ್ಲ ಮದ. ಹಾಂ ಹಾಂ, ಹೊಟ್ಟೆ ಊಟ ಮಾಡ್ರಿ. ನಮ್ಮದು ಊಟ ಆಯ್ತು ರೀ. ಎಲ್ಲ ಪಾಪ ಜೇರಾರೆಲ್ಲ ಬೆಳಗ್ಗೆಲ್ಲ ತೊಳೆದಾರಂತ್ರಿ. ಬಿಸ್ಲಾಕ್ ಕುಂತ ನೋಡ್ರಿಪ್ಪ, ಎಷ್ಟು ನೋಡಿದ್ರೆ ನೋಡ್ಬೇಕನ್ನ ಅನ್ಸ್ತೈತ್ರಿ ಮನೀರಿ. ಏನದ ಸಲ್ಮಾನ? ಹಾಂ ಹಾಂ, ಕಡ್ಸಾಯ್ತೇನು ಹುಡುಗಿಯರಿಗೆ? ಬಾಯ್ ಬಾಯ್. ತಾಜ್ನಗರ ಬರ್ತೀರಿ ನಡ್ಕೊಂತ, ಇಲ್ಲ ಆಟೋಕ್ಕೆ ಹೋಗೋಣ್ರಿ? ಮತ್ತೆ ಬರ್ರಿ, ಹೋಗೋಣ ಬರ್ರಿ. ಹ್ಞೂ, ಹೆಂಗಾರ ಹೋಗೋಣ ಬರ್ರಿ, ಸಾಯನ ಮಟ್ಟ ಹೋಗೋಣ. ಮತ್ತೆ ಇಲ್ಲಂತೂ ಆಟೋ ಸಿಗಂಗಿಲ್ಲ, ಹೌದಿಲ್ಲ? ಮತ್ತೆ ಹೋಗೋಣ ಬರ್ರಿ. ಪಾಪ ನಿಮ್ಮ ಮನೆಗೆ ಹೋಗ್ಬೇಕಂತ ಭಾಳ ಇದು ಮಾಡತ್ತಾನ. ಹಾಂ, ಹೋಗೋಣ ಬರ್ರಿ ಹಂಗಾರೆ. ಹೋಗಿ ಬರ್ತೀನಿ ಮಾ. ಈಗ ನಿಮ್ಮ ತಮ್ಮ ಬಂದಾರಲ್ಲ, ಅವರು ಅಲ್ಲಿ ನಿಮ್ಮ ಮನೆಗೆ ಹೋಗಬೇಕಂತಾರೆ ಮತ್ತೆ ಅಲ್ಲಿ ಮ್ಯಾಲಿಗೆ. ಅದ ಹೋಗಿ ಬರ್ತೀನಿ.
ಅವ್ರ ಊಟ ಗೀಟ ಹೆಂಗಾಗೈತೆ?
ಏ ಸೂಪರ್ ಅಂತ ಹೇಳಿದ್ರು, ಚೆನ್ನಾಗಿತ್ತು ಅಂತ. ನೀವು ಉಣ್ಣಂಗಿಲ್ಲ, ಹೌದು. ಇರ್ತ ಬರ್ತೀನಿ ನಾನು ಮತ್ತೆ. ಹ್ಞೂ, ಹೋಗಿ ಬರ್ತೀನಿ ಅವ. ಹ್ಞೂ, ಹೋಗಣ್ರಮ್ಮ. ಆಯ್ತು, ಹಂಗಾರೆ ನಾವು ಬರ್ತೀವಿ. ಬಾಯ್ ಬಾಯ್ ನಸ್ರೀನ್. ಇವರು ಟೇಲರ ನೋಡ್ರಿಪ್ಪ.
ನಿಮ್ಮ ಫ್ಯಾಮಿಲಿ ಹೆಂಗಿದಾರೆ, ನಮ್ಮ ಫ್ಯಾಮಿಲಿ.
ಬರ್ತೀವಿ.
ಸರಿ, ನೀವು ಬನ್ನಿ ಬೆಂಗಳೂರಿಗೆ.
ಬರೋಣ್ರಿ, ನಾವು ನೋಡ್ಬೇಕು ಬೆಂಗಳೂರು ಬಂದಾಗ.
ಫೋನ್ ಹಚ್ತೀವಿ ನಿಮ್ಗೆ. ಹ್ಞೂ ಹ್ಞೂ ಇಲ್ಲಿ ತಾಜ್ ನಗರಕ್ಕೆ ಬಂದೀವಿ ನಾವು. ಸುಮ್ಮನ ನಿಮ್ ನೋಡ್ಬೇಕಂತ ಅಂದ್ ಭಾಳ ಇದ್ರಂತ ಬಂದಾರ ನೋಡೋರು. ಹ್ಞೂ, ಹೋಗನ್ರಿ ತಾಜ್ ನಗರಕ್ಕೆ, ಆಂಟಿಯವ್ರು ನೋಡ್ಬೇಕು ನಾನು ಅಂತೇಳಂದ. ಅಪ್ಪ ನಿಮಗೂ ಮಿಸ್ ಮಾಡ್ಕೊಳಕೈತ್ರಂತ್ರಿ ಅವ್ರು. ಹ್ಞೂ, ಮಷಿನ್ ಬಂತ್ರಿ? ಅಯ್ಯೋ, ಇದಕ್ಕೊಂದು ರೂಮ್ ಬೇಕನ್ ಬಾಬಾಗಿರಿ ಇದಕ್ಕೆ?
ಮಿಷನ್ ಪೂಜಾ ಲೇಟ್ ಐತಿ.
ಲೇಟ್ ಐತೇನ್ರಿ?
ಹಾಂ.
ಹ್ಞೂ ಹ್ಞೂ
ಎಲ್ಲ ಸೆಟ್ ಮಾಡ್ಬೇಕು, ಕರೆಂಟ್ ನೀರು ತೊಗೋಬೇಕು ಇನ್ನು.
ಕರೆಂಟ್ ಮತ್ತೆ ತೊಗೋಬೇಕ್ರಿ ಎಕ್ಸ್ಟ್ರಾ ಅದಕ್ಕೆ?
ಸುಮ್ ಕುಂದ್ರಿ.
ಹೌದನ್ರಿ, ಆಯ್ತು ತಗೋರಿಪ್ಪ, ಬಂದ್ ಮಾಡ್ತೀನಿ ರೀ. ಇಲ್ಲಿ ನಮ್ಮ ಅಪ್ಪರ ಮನೆಗೆ ಬಂದಿರಿಪ್ಪ. ಆ ಅಪ್ಪನ ಮೇಲೆ ಕುಂತು ಚಾ ಕುಡ್ದು ಬಂದ್ವಿಲ್ಲ, ಅದಕ್ಕೆ ಬೇಡ. ಹ್ಞೂ ರೀ, ಬೇಡ, ಕುಡ್ದು ಬಂದಿರಿ ಇಲ್ಲಿ. ಇವ್ರು ಕುಡಿತಾರಂದ್ರೆ ಮಾಡ್ರಿ. ಬಂದ್ ಮಾಡಪ್ಪ ಅಲ್ಲಿ ಟಿವಿನ. ಶರ್ಬತ್ ಮಾಡಿದ್ರ ನಮ್ಮ ಅಪ್ಪಾರ. ಕೆಳಗಿನ ಗ್ಲಾಸ್ ಅನಿಸುತ್ತ ನೀವು ನೀವು ಇಂಥ ಗ್ಲಾಸ ಇಲ್ಲಲ್ಲ, ಅದಕ್ಕೆ ಕೇಳಿದೆ. ಕಟ್ಟಿಟ್ಟಿರ್ಬೇಕ ನಾಳೆ ನಾವು. ಅಂಗಡಿಯಿಂದ ತಗೊಂಬಂದಿರನ? ಹೌದನ್ರಿ? ಹ್ಞೂ ಹಾಂ, cool cool cool. Photo shoot ನಡ್ಯಾಕತ್ರಿ, photo shoot. ಹ್ಞೂ.
ಇಲ್ಲಿ ನೋಡ್ರಿ ಯಾರು ಬಂದ್ರಂತ ನೋಡಪ್ಪ, ಹೇಳ್ರಿ ಅವಂಗ. ಈಗ ಬಂದ್ರಿ ನಾ ಪಾಗಲೇ ಬರ್ರಿ ಅಂತಂದು ಯಾರು ಬರಲಿಲ್ಲ ಇವರು. ಈಗ ಬಂದ್ರು ನೋಡು. ನಮ್ಮ ಕೂಡ ಬಂದ್ರಿ ಏನಕ್ಕಿತ್ತ. ಹೌದನ? ರಿಯಾನ ಏನು ಮಾಡತ್ತಿದ್ಲ? ರಿಯಾನ ಏನು ಮಾಡತ್ತಿದ್ಲ? ಮನ್ಯಾಗ ಅದಾನ. ಬಾಯ್ ಅಪ್ಪ, ಹೊಂಟಿ ನಾವು ಮತ್ತೆ ಈಗ ಬಂದೆ. ಬರ್ತೀನಿ ಅಂತಪ್ಪ ಮತ್ತೆ. ಹಾಂ, ಬರ್ತೀನಿ ಅಂತ ಮತ್ತೆ. ಹಾಂ, ಬರ್ತೀನಿ. ನಮ್ಮ subscriber ಬಂದ್ರಲ್ರಿ, ಭರತ್ ಅಂತ ಹೇಳಂದ್ರೆ ಅವ್ರ ಹೆಸರು. ಹೋದ್ರಿಪ್ಪ ಅವರು. ನಾನು ಅಮ್ಮನ ಅಂಗಡಿ ಮಟ್ಟ ಹೋಗಿದ್ದೆ, ಅವನು ನಾನು ಕೂಡ ಹೋದ್ವಿ ರೀ. ಹೋಗಿ ಅವ್ರು ಆ ಕಡೆ ಹೋದರು, ನಾನು ಈ ಕಡೆ ಬಂದೆ ವಾಪಸ್. ಬಂದು ದೇವ್ರಿಗೆ ದೀಪ ಅದೆಲ್ಲ ಹಚ್ಚಿದೆ, ಒಂದು ಸ್ವಲ್ಪ ಕುರಾನದು ಓದನ್ರಿ. ಓದಿ ಅಮ್ಮ ಚಾ ತೊಗೊಂಡು ಹೋಗ್ರಿ. ಅಮ್ಮ ಚಾ ಕುಡ್ದಾರೆ ಎಲ್ಲ ಗೊತ್ತಿಲ್ಲ ರೀ, ಹಂಗೆ ಹೋಗಿರ್ಬೇಕು ಅವ್ರು. ಸ್ವಲ್ಪ ಕುರಾನದು ಓದಿ ಹೋಗ್ತೀನಿ ರೀ. ಆರಿಪ್ಪನೂ ಬರಲಿಲ್ಲ ನೋಡ್ರಿ. ಅಲ್ಲಿ ಹೆಸ್ರಿನ ಮನೆ ಮಠ ಬಂದ್ರೆ ಈಕಿನ ವಾಪಸ್ ಬರಲಿಲ್ಲ ರೀ. ಅರ್ಶಿಯನೂ ಇಲ್ಲ. ಇವಾಗ ಸಾರು ಇತ್ತು, ಸಾರು ಬಿಸಿಟ್ಟಿನಿ. ಅಮ್ಮಗೆ ಹೋಗಿ ಚಾ ಕೊಟ್ಟು ಬಂದೆ ರೀ. ನಸ್ರಿನ್ ಫೋನ್ ಹಚ್ಚಾಡ್ರಿ, ಗಿಫ್ಟ್ ಏನೋ ಬಿಸ್ತಾರಂತ್ರಿ ಅವನ್ನ. ಮತ್ತು ಅಲ್ಲೆಲ್ಲ ಸಾಮಾನು ಹೊಂದಿಸ್ಬೇಕ್ರಿ. ಆಕಿ ಪಲಂಗದ ಕೆಳಗೆ ಇಟ್ಟಾಳ್ರಿ ಅಷ್ಟು ನಾವನ್ನ. ಹಾಗಾಗಿ ಬರ್ರಿ ಚಾಚಿ ಅಂತಂದ್ಲ, ಹ್ಞೂ ಅಂತೇಳಿ. ಈಗ ನಮ್ಮ ನೀರು ಬಂದ್ರೆ ಹೋಗಿ ಬರ್ತೀನಿ ರೀ. ಸಾಯಿನಗರ್ ಇದು ಏನೈತೇನ್ರಿ ಅದಲ್ಲಿ? ಒಲ್ರಿಪ್ಪ ನೋಡ್ರಿ, ಹೋಗಾಕತ್ತೀರಿ ನಾವು ಈಗ ನಸ್ರು ನಮ್ಮ ಮನಿಗೆ ರೀ. ಇಲ್ಲಿ ಬಂದಿರಿ ನಾವು ನಸ್ರು ನಮ್ಮ ಮನೆಗೆ. ಸಾಮಾನು ಅದ್ರಿನ್ನ ನೋಡ್ರಿ ಇನ್ನು. ಮತ್ತು ಅಡಿಗೆ ಮನೆ ಒಟ್ಟಿಗೆ ಕುಂತಾರೆ. ಈಗ ಅವನ್ನ ಮ್ಯಾಲೆ ಇಡ್ಬೇಕೇನ್ರಿ. ಈಗ ಹತ್ತಾಕತ್ತಾರ ಇವ್ರು ಮೇಲೆ. ಇನ್ನೂ ಸ್ವಲ್ಪ ಅದ ಜಕ್ಕರ್ ಅದನ್ನ. ಇನ್ನು ಪರ್ದ ಹಾಕ್ಯೋದು ಮುಗಿವಲ್ತು, ನಮ್ಮ ನಸ್ರಿನಿಂದ ಸಾಮಾನು ಇಡೋದು ಮುಗಿವಲ್ತು ಇನ್ನು. ಮತ್ತೆ ಇಂಥದ್ರೊಳಗೆ ಮತ್ತೆ ಗಿಫ್ಟ್ ಬಿಚ್ಚಂಬರಿ, ಗಿಫ್ಟ್ ಬಿಚ್ಚಂಬರಿ ಅಂತಂದು ಬಂದ್ರೆ ಸುಮ್ಮನ. ನಮ್ಮ ಸುಮ್ಮನಾರು ಬಂದ್ರಿ. ಇವಾಗ ಗಿಫ್ಟ್ ತೆಗೇನ್ರಿ ಈಗ. ಎಲ್ಲ ಇದ್ರ ಕೆಳಗೆ ಒಟ್ಟು ಬಿಟ್ಟಾಳ್ರಿ ಈಗ ಆಕಿ. ಇವ ಹೌದನ? ಇವ ಹೌದನ ಗಿಫ್ಟ್ ಅಲ್ಲ? ಇದು ಹೌದನ? ಏ, ಇವ ಹೌದೇನ ಹೆಸ್ರನ? ಇವ ಹೌದು.
ಒಬ್ಬ ಇದನ್ನ ಮಿಸ್ ಆಗಿ ಬಂದ್ಬಿಟ್ಟೈತೆ ನೋಡಿ.
ಬಂದ್ಬಿಡ್ತಿ. ಇಲ್ಲ ಅವ್ರ ದುಡ್ಡು ಒಟ್ಟ ಇಸ್ಕೊಂಡಿಲ್ರಿ ಯಾರ ಕಡೆನೂ, ಯಾರ ಕಡೆನೂ ಇಸ್ಕೊಂಡಿಲ್ಲ.
ಬಡಮಿ.
ಇಲ್ಲಿ ನೋಡ್ರಿ ಗಿಫ್ಟ್ ಹೆಂಗ್ ತುಂಬೇವ್ರಿ ಒಳಗೆಲ್ಲ.
ಸರಿ, ಅಲ್ಲಿ
ಜಗ್ಗದವ.
ಅದು ಟ್ರೇ.
ಹೊರಗೆ ಹಾಲ್ನಾಗ ಹೋಗೋಣ.
ಇದೇನ್ ಚಾಚಿ?
ಇಲ್ಲಿ ಇವೆಲ್ಲ ತೆಗದಿರಿಪ್ಪ. ಅಲ್ಲಿ ಹಿಂದಿನ ನಮ್ಮ ಸುಮ್ಮನ ಹೋಗ್ಬೇಕ್ರಿ ಅದಕ್ಕೆ. ಏನೈತಿ ಎಲ್ಲ ಹೊತ್ಕೊಂಬ ನಸ್ರಿ ಸುಮ್ಮನ ಈ ಕಡೆ ಬರ್ರಿ ಅಪ್ಪ.
ಕ್ಯಾಗೆ ಬಂದ.
ಏನ್ರಿ ಫೋನ್ ಮಾಡಿ ಕರೆ ಕಳ್ಸಿ ಕರೆ ಕಳ್ಸಿ ಹಿಂಗಂದ್ರೆ ಏನು ಹೇಳ್ಬೇಕು ಹೇಳ್ರಿ ನಿಮ್ಗೆ? ಫೋನ್ ಮಾಡ್ತೀರಿ, ಕರೆ ಕಳ್ಸ್ಕೊಂತೀರಿ, ಮತ್ತೆ ಹಿಂಗೆ. ಹಾಂ, ನಿಮ್ಮಿದುಳಿ ಕೈ ಹಚ್ಚದ್ರಿ ಈಗ. ಏನು ಮಾಡ್ತೀರಿ ಮತ್ತೆ?
ನಾ ನೋಡ್ ಖಜಾನೆ ಒಳಗೆ.
ಏ ಸುಲ್ತಾನ್ ಇಡಬಾ ಅವ್ನು ತಗೋಪಿ ಒಂದಿಟ್ಟು ಅಲ್ಲಿ ಹೊರಗಿಡ್ಬಾ.
ಗಾಡಿ ತಗೊಂಬಂದ್ರನ? ಗಾಡಿ ತಗೊಂಬಂದ್ರಿ? ಹಾ, ಹೆಚ್ಚಮಣಿ ಐತ್ರಿ.
ಕೊಬ್ಬರಿ ಹೆಚ್ಚೋದು.
ಕೊಬ್ಬರಿ ಹೆಚ್ಚಮಣಿ ಇತ್ರಿ. ಹಾಂ.
ನನ್ ನೆನಪದೇದಾಕಿ ಸುಳ್ಳ ಅಂತಾಳಕಿ.
ನಸರು ನೆನಪಂದ್ ಬಂದ್ರನ? ಅಲ್ಲೇ ಆಜು ಬಾಜು.
ಮಾಡ್ಕೊಂಡ್ ಬಂದೇವ್ರಿ.
ಏನ್ ಮಾಡ್ತಿ ಪಪ್ಪು, ಏನ್ ಮಾಡ್ತಿ ಪಪ್ಪು ತೋರ್ಸುತ್ತಾನ. ಏನ್ ಮಾಡ್ತಿ ಪಪ್ಪು ಅನ್ಕಂತ ಕೆಳಗೊಮ್ಮೆ ಮ್ಯಾಗ
ಫೋನ್ ಹಚ್ಚಿ ನೋಡಿಲ್ಲ, ಇಷ್ಟ ಆಗ ತಿಳ್ಕೊ. ಫೋನ್ ಹಚ್ಚಿದ್ ನಾನು ತರ್ತಿದ್ನಲ್ಲ.
ಹಾ, ಹೌದ್ರಿ, ಫೋನ್ ಹಾಕಿ ಬರ್ತ.
ನಮಗ್ ಬರಕ್ ಯಾವ
ಯಾವ ಬೇಕಲ್ಲ, ಹೌದ್ರಿ.
ಈಗ ನಾನು
ನಾವು ಈಗ ಬಂದ್ರಿ, ಜಸ್ಟ್ ಫೋನ್ ಹಚ್ಚ ಮೇಲೆ ಬಂದಿರಿ. ನಮ್ ಗಿಫ್ಟ್ ತೆಗಿತೈತಿ, ಬಾರ್ರಿ ಬಾ ಅಂತಂದು.
ಬಡಿಸ್ಕೊಳತ್ತಾಳ ನಿಮ್ ತಂಗಿ.
ಏನ್ ಬಿಡ, ಎಲ್ಲ ಬಡ್ಸ್ಕೊಂಡ್. ಮತ್ತೆ ಈಗ ಸುಮ್ಮನಾರ್ ಬಂದ್ರೆ ಹಂಗಾಗಿ ಅವ್ರ ಬರೋ ಮಟ್ಟ ವೇಟ್ ಮಾಡಿ ಈಗ ಮತ್ತೆ ಯಾಕತ್ತೀರಿ.